ಬಿಜೆಪಿಯಲ್ಲಿ ಬಣ ರಾಜಕೀಯ ಮತ್ತು ಭಿನ್ನಮತ ಚಟುವಟಿಕೆ ನಡುವಲ್ಲೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಬೆಂಗಳೂರಿಗೆ ಭೇಟಿ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರೊಂದಿಗೆ ಮಾತುಕತೆ ನಡೆಸಿದ ಅವರು ಪಕ್ಷದಲ್ಲಿರುವ ಗೊಂದಲಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ಮೂಲಗಳಿಂದ ಮಾಹಿತಿ ಬಂದಿದೆ. ಗುರುವಾರ ರಾತ್ರಿ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಅವರನ್ನು ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಸ್ವಾಗತಿಸಿದರು. ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಹೇಗೆ ನಡೀತಾ ಇವೆ ಅಂತ ವಿವರ ಕೇಳಿದರು. ಹಿಮಾಚಲ ಪ್ರದೇಶದ ಗ್ಯಾರಂಟಿ ಯೋಜನೆಗಳ ಬೆಳವಣಿಗೆ ಬಗ್ಗೆ ಪ್ರಸ್ತಾಪಿಸಿ ಕರ್ನಾಟಕದ ಸ್ಥಿತಿಗತಿ ಬಗ್ಗೆ ಮಾಹಿತಿ ತಿಳಿದುಕೊಂಡಿದ್ದಾರೆ. ಇದೇ ವೇಳೆ ಉತ್ತರ ನೀಡಿದ ರಾಜ್ಯಾಧ್ಯಕ್ಷರು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಂದ ಯೋಜನೆಗಳು ನಡೆಸುವುದು ಕಷ್ಟವಾಗ್ತಿದೆ ಅಂತ ವಿವರಿಸಿದ್ದಾರೆ. ಇದಲ್ಲದೆ ಬಸ್ ದರ ಹೆಚ್ಚಳದ ಬಗ್ಗೆಯೂ ಮಾಹಿತಿ ಕೊಟ್ಟಿದ್ದಾರೆ. ಬುಧವಾರವಷ್ಟೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದ ಬಿ ವೈ ವಿಜಯೇಂದ್ರ ರಾಜ್ಯದಲ್ಲಿ ನಡೀತಿರತಕ್ಕಂಥ ಭಿನ್ನಮತ ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ಬಣದ ವಿರುದ್ಧ ದೂರು ಕೊಟ್ಟಿದ್ದಾರೆ. ಮತ್ತೆ ಜೆ ಪಿ ನಡ್ಡಾ ಭೇಟಿ ಮಾಡಿರೋದ್ರಿಂದ ರಾಜ್ಯದಲ್ಲಿ ನಡೀತಿರುವ ಬಿಜೆಪಿ ಬಣ ಬಡಿದಾಟಕ್ಕೆ ಬ್ರೇಕ್ ಬೀಳುವ ಸಾಧ್ಯತೆಗಳು ಇದೆ ಅನ್ನೋದನ್ನ ಅಲ್ಲಗಳೆಯುವ ಹಾಗಿಲ್ಲ. ರಾಜ್ಯದಲ್ಲಿ ಭಿನ್ನಮತ ಬಣ ಬಡಿದಾಟ ಮುಗಿದಿಲ್ಲ. ಯತ್ನಾಳ್ ಅವರು ಒಂದ್ ಕಡೆ ಒಂದು ಜಗ್ತಾ ಇದ್ರೆ ಇನ್ನೊಂದ್ ಕಡೆ ಇನ್ನೊಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನ ವಿರೋಧ ಮಾಡುವಂಥವರ ಧ್ವನಿ ಒಂದು ಗುಂಪೆ ಕ್ರಿಯೇಟ್ ಆಗಿದೆ. ಜೊತೆಗೆ ಯತ್ನಾಳ್ ಅವರು ಹೇಳ್ತಾ ಇದ್ರು, ಇನ್ನೇನು ಜನವರಿ ಬಂತಂದ್ರೆ ವಿಜಯೇಂದ್ರ ಅವರು ಕೆಳಗಿಳಿತಾರೆ, ಹೊಸ ಅಧ್ಯಕ್ಷರಾಗ್ತಾರೆ ಅಂತ. ಆದರೆ ವಿಜಯೇಂದ್ರ ಅವರು ನೋಡಿದ್ರೆ ಡೆಲ್ಲಿಗೆ ಹೋಗಿ ಗೃಹ ಸಚಿವ ಬಿಜೆಪಿ ವರಿಷ್ಠ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ. ಮತ್ತು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಕರ್ನಾಟಕಕ್ಕೆ ಬಂದಿದ್ದಾರೆ, ವಿಜಯೇಂದ್ರ ಅವರ ಜೊತೆ ಚರ್ಚೆ ಮಾಡ್ತಿದ್ದಾರೆ. ಅಂದರೆ ಇದು ಒಂದು ರೀತಿಯಲ್ಲಿ ಬಿಜೆಪಿಯ ಭಿನ್ನಮತೀಯರಿಗೆ ಒಂದು ಸಂದೇಶವನ್ನು ಕೊಡಬೇಕು, ನಾವು ನೇಮಕ ಮಾಡಿದಂಥ ಬಿಜೆಪಿ ರಾಜ್ಯಾಧ್ಯಕ್ಷರ ಜೊತೆಗೆ ನಾವಿದ್ದೇವೆ ಅನ್ನುವಂಥ ಸಂದೇಶವನ್ನು ಕೊಡಬೇಕು ಅನ್ನೋ ಪ್ರಯತ್ನವೂ ಸಹ ಇಲ್ಲಿರ್ಬೋದು. ಏನೇ ಮಾಡಿದ್ರೂ ಸಹ ಅಮಿತ್ ಶಾ ಅವರು ಭೇಟಿ ಮಾಡ್ತಾರೆ, ಚರ್ಚೆ ಮಾಡ್ತಾರೆ ವಿಜಯೇಂದ್ರ ಅವ್ರ ಜೊತೆಗೆ, ರಾಷ್ಟ್ರೀಯ ಅಧ್ಯಕ್ಷರು ಕರ್ನಾಟಕಕ್ಕೆ ಬರ್ತಾರೆ, ವಿಜಯೇಂದ್ರ ಅವ್ರನ್ನ ಭೇಟಿ ಮಾಡ್ತಾರೆ ಅಂತಂದರೆ ಯಾಕಾಗಿರ್ಬೋದು?
ಅವರೇನು ಪದೇ ಪದೇ ಬರೋದಿಲ್ಲ. ಮತ್ತು ಡೆಲ್ಲಿಗೆ ಹೋಗಿ ಈ ಥರ ಭೇಟಿ ಮಾಡಿ ಚರ್ಚೆ ಮಾಡಿ ಆಗಿರ್ಬೋದು, ರಾಜ್ಯಾಧ್ಯಕ್ಷರು ಪದೇ ಪದೇ ಭೇಟಿ ಮಾಡ್ತಿರ್ಬೋದು. ಆದರೆ ಇಂತಹ ಸಂದರ್ಭದಲ್ಲಿ ಹೊಸ ವರ್ಷ ಬರ್ತಿದ್ದಂತೆ ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಅಂತ ಹೇಳಿ ವಿಜೇಂದ್ರ ಅವರ ವಿರುದ್ಧ ಅವರ ಪಕ್ಷದಲ್ಲೇ ಪ್ರಾಪಗಂಡ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ವಿಜೇಂದ್ರ ಅವರು ಹೊಸ ವರ್ಷ ದಿನವೇ ದೆಹಲಿಗೆ ಹೋಗಿ ಅಮಿತ್ ಶಾ ಅವರನ್ನು ಭೇಟಿ ಮಾಡ್ತಾರೆ. ಹೊಸ ವರ್ಷ ಆರಂಭವಾದ ಒಂದೆರಡು ಎರಡು ದಿನಗಳಲ್ಲೇ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷರು ಕರ್ನಾಟಕಕ್ಕೆ ಬಂದು ವಿಜೇಂದ್ರ ಅವರು ಭೇಟಿ ಮಾಡ್ತಾರೆ ಮತ್ತು ಕರ್ನಾಟಕದ ಮುಖಂಡರ ಜೊತೆ, ನಾಯಕರ ಜೊತೆ ಮಾತಾಡ್ತಾರೆ. ಇದು ಆ ಬಿ ಜೆ ಪಿಯ ಭಿನ್ನಮತೀಯರಿಗೆ, ವಿಜೇಂದ್ರ ಅವರ ವಿರುದ್ಧ ನಿಂತಿರ್ತಕ್ಕಂಥ ವಿಜೇಂದ್ರ ವಿರೋಧಿ ಬಣಕ್ಕೆ ಒಂದು ಸಂದೇಶವನ್ನು ಕೆಡುವ ಕೊಡುವ ಕೆಲಸವನ್ನು ವಿಜೇಂದ್ರ ಮಾತ್ರ ಅಲ್ಲ, ಬಿ ಜೆ ಪಿ ವರಿಷ್ಠರು ಸಹ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ ಈ ಮೂಲಕ. ಇದರ ಮುಂದಿನ ಹಂತದಲ್ಲಿ ಆ ವಿಜೇಂದ್ರ ವಿರೋಧಿ ಬಣ ಏನು ಮಾಡುತ್ತೆ ನೋಡಬೇಕಾಗಿದೆ. ಈಗ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ವಕ್ಫ್ ವಿರುದ್ಧದ ಹೋರಾಟ ಏನಿದೆ ಅದು ನಿಲ್ಲಿಸಲ್ಲ ನಾವು, ನಮಗೆ ನಿಲ್ಲಿಸಿ ಅಂತ ಹೇಳಿಲ್ಲ, ವರಿಷ್ಠರು ಹೇಳಿಲ್ಲ ಅಂತ. ಯತ್ನಾಳ್ ಅವರು ಇನ್ನೂ ಏನು ಹೇಳಿದ್ದಾರೆ ಅಂತಂದರೆ, ನನ್ನ ವಿರುದ್ಧ ಯಾಕೆ ಕ್ರಮ ತಗೋತಾರೆ, ನಾನೇನು ಪಕ್ಷದ ವಿರುದ್ಧ ಮಾತಾಡಿದ್ದೇನಾ, ನಾನೇನು ಯಾರ ವಿರುದ್ಧ ಮಾತಾಡಿದ್ದೆ, ನಾನು ಬೇರೆ ಪಕ್ಷಕ್ಕೆ ಹೋಗಿ ಹೋಗ್ತೇನೆ ಅಂತ ಹೇಳಿದ್ದೇನೆ, ನನಗೆ ನಾನೇನು ಮಾಡಿಲ್ಲ. ನಂದಿರೋದು ಒಂದೇ ಪ್ರಶ್ನೆ, yadiyurappa ನವರ ಕುಟುಂಬಕ್ಕೆ ಯಾಕೆ ನೀವು ನಾಯಕತ್ವವನ್ನು ಕೊಟ್ರಿ, ವಿಜೇಂದ್ರ ಅವರನ್ನು ಯಾಕೆ ನೀವು ರಾಜ್ಯದ ಅಧ್ಯಕ್ಷರನ್ನಾಗಿ ಮಾಡಿದ್ರಿ, ಇದು ನನ್ನ ಪ್ರಶ್ನೆ. ಅವರನ್ನು ಬದಲಾಯಿಸಿ ಅಂತ. ಅದನ್ನು ಹೊರತುಪಡಿಸಿ ನಾನು ಬಿ ಜೆ ಪಿ ವಿರುದ್ಧ ಏನು ಮಾತಾಡಿಲ್ಲ, ನಾಯಕ ವಿರುದ್ಧ ಮಾತಾಡಿಲ್ಲ, ವರಿಷ್ಠರ ವಿರುದ್ಧ ಮಾತಾಡಿಲ್ಲ, ಯಾರ ವಿರುದ್ಧನೂ ಮಾತಾಡಿಲ್ಲ. ನನ್ನ ಪ್ರಶ್ನೆ ಇರೋದು, ನಾನು ಯಾಕೆ ವಿಜೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ ಅಂತ ಕೇಳಿದ್ದೀನಿ ಅಂತ ಯತ್ನಾಳ್ ಅವರ ಮಾತು. ಆದರೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು, ಅಮಿತ್ ಶಾ ಅವರು ವಿಜಯೇಂದ್ರ ಅವ್ರ ಜೊತೆಗೆ ಕೇವಲ ಎರಡು ದಿನಗಳ ಅಂತರದಲ್ಲಿ, ಒಂದು ದಿನದ ಅಂತರದಲ್ಲಿ ಭೇಟಿ ಮಾಡಿರೋದು, ಮಾತಾಡೋದಿದೆಯಲ್ಲ, ಇದು ವಿಜೇಂದ್ರ ವಿರೋಧಿ ಬಣಕ್ಕೆ ಒಂದು ಸಂದೇಶವನ್ನು ಕೊಡುವ ಪ್ರಯತ್ನ. ನಾವು ವಿಜೇಂದ್ರ ಜೊತೆಗಿದ್ದೇವೆ, ಪಕ್ಷ ವಿಜೇಂದ್ರ ಜೊತೆಗಿದೆ, ವರಿಷ್ಠರು ವಿಜೇಂದ್ರ ಜೊತೆಗಿದ್ದಾರೆ ಅಂತ ಒಂದು ಸಂದೇಶವನ್ನು ಕೊಡುವ ಪ್ರಯತ್ನವಾಗಿಯೇ ಇದು ಗೋಚರ ಆಗ್ತಾ ಇದೆ.